ಎಂತ ಗೊತ್ತುಂಟಾ? ಪುಂಡಿ ಬೇಯಿಸ್ತಿದ್ಲು, ವಿಡಿಯೋ ಆನ್ ಮಾಡಿದ ತಕ್ಷಣ ಪುಂಡಿ ಆಫ್. ಈಗ ನಗರ್ತಿದ್ದಾಳೆ.
ಈರು ತಿಂದದೆಂತ ತೋರ ಏನಪ್ಪ?
ಎದ್ದೇಳು ಮಂಜುನಾಥ ಎದ್ದೇಳಲ.
3:24 ಆಯ್ತು guys time.
Hi, welcome back to VJ Kavitha's world YouTube channel. So ನಿನ್ನೆ ನೀವು ವಿಡಿಯೋ ನೋಡಿರ್ಬೋದು part 1. ಸೊ ಇದು part 2. ಸೊ ತುಂಬ ಫನ್ ಇದೆ. ಬೆಳಿಗ್ಗೆ ತನಕ ನಾವು ಕೂತಿದ್ವಿ ಕೋಲ ನೋಡ್ತಾ. ಸೊ ಹಾಗಾಗಿ ಒಂದಷ್ಟು ಫನ್ ಮಾಡಿದ್ವಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ.
ಎಂಚ ಎಂಚ ಎಂಚ? ಅರೆ ವಿಡಿಯೋ ಆನ್ ಅಂತ ಮಣಿ ಪೂಜೆ ದೈತ ದೈತ ತುಕ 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 ತೋರಿಸ. ಪತ್ತೊಂದು ಜನ ಉಂಟು ಮಸ್ತ್. ಹ? ಎಂತ ಗೊತ್ತುಂಟಾ? ಪುಂಡಿ ಬೇಯಿಸ್ತಿದ್ಲು, ವಿಡಿಯೋ ಆನ್ ಮಾಡಿದ ತಕ್ಷಣ ಪುಂಡಿ ಆಫ್. ಈಗ ನಗರ್ತಿದ್ದಾಳೆ.
ನಮ್ಮನ್ನೆಲ್ಲ ಹಾಕ್ಬೇಡಿ ನಾ ವ್ಲಾಗಲ್ಲಿ ಅಂಥದ್ರಲ್ಲೆಲ್ಲ.
ಎಂತ ಎಂತ?
ಅವರು ಸೂಟ್ ಅಂದ್ರೆ ಸೂಟ್.
ಯಾರ್ಯಾರು ಸರಿ ತೋರಿಸು.
ಈ ಮಗುವಿಗೆ ಅಜ್ಜಿ ಅವರು.
ಎಂತ ಅಜ್ಜಿ?
ಸುಂದರ ಇದ್ದಾರೆ ಅಜ್ಜಿ. ಅಜ್ಜಿ ಸುಂದರ. ಕಣ್ಣು ನೋಡಿ ಹೊರಗೆ ಬರ್ತದೆ ಈಗ. ನಿಮ್ಮ ಗಂಟಾಗ ನಂಗೆ ಹಾಗೆ ಹೇಳ್ತಿದ್ರು.
ಎಂತ?
ಸಂಸಾರದಲ್ಲಿ ಹುಳಿ ಉಂಡುತ್ತಿದ್ದಾಳೆ.
ಪ್ರಿನ್ಸಿಪಾಲ್ ಎಂತದ ಉಡಿಯುದು ನೋಡಿ, ಮಗುವಿಗೆ ಹೊಡಿತಿದ್ದಾಳೆ. ಸೂಟೆ ಸೂಟೆ. ಈಗ ನಿನ್ನ ಮಾವಿನ ಮಗ ನೆನಪಿರ್ಲಿ.
ಹೌದೌದು, ಕೇಸ್ ಹಾಕೋ.
ಮೊನ್ನೆ ಗೊತ್ತುಂಟಲ್ಲ.
ಅವನಿಗೊಂದು ಚಪಾತಿ ಇದು ಎಂತ ಲತ್ತನ ಎಂತದ ಅದೊಂದು ಕೋಲಿರ್ತಲ್ಲ, ಅದರಲ್ಲಿ ಕಿವಿಗೆಲ್ಲ ಹೊಡ್ಲಿಕ್ಕೆ ಬರ್ತಿದ್ದ ಅಷ್ಟು
ಪಾಪ ಆಯ್ತಾ? ಅವನು ನೋಡು, ಅವನ ನೋಡಿದ್ರೆ ಹಾಗೆ ಅನಿಸ್ತದ ನೋಡಿ, ಎಷ್ಟು ಪಾಪ ಇದ್ದಾನೆ.
ಒಂದ್ಸತಿ ಅವನ ಮನೆಗೆ ಹೋಗಿ, ಮನೆಗೆ ಹೋದ ಅವನಲ್ಲಿ ಗೊತ್ತಾಗ್ತದೆ.
ಎಲ್ಲ ತೆಲಂಜಿ, ಎಲ್ಲ ತೆಲ್ಲ ತೆಲ್ಲಂಜಿ. ಅಪ್ಪುದು ಒನ್ಬೆ ಬಯ್ಯ ಬತ್ತದ ಅಪ್ಪುದು ಒನ್ಬೆ ಜೆಪ್ಪವನಾಯನೆ ಮೀಪವನಾಯನೆ ಹೊರ ಮಾತ್ರ, ಹೊರ ಮಾತ್ರ.
ಅದನ್ನು ಮಾಡ್ಬೇಡಿ, ನಾನೆಲ್ಲ ಮಾಡಿ ಹೀಗೆ ಮಗು.
ನನ್ನ ಚಿಕ್ಕಮ್ಮ ಮಲಗಿಸ್ತಿದ್ದಾರೆ ಪಾಪ. ಅದಕ್ಕೆ ಹೇಳುದು ಒಂದು ಅಜ್ಜಿ ಬೇಕು, ಅಜ್ಜಿಯೊಟ್ಟಿಗೆ ಇನ್ನೊಂದು ಅಜ್ಜಿ ಬೇಕು ಅಂತ.
ಈ ವಿಡಿಯೋ ಯಾಕೆ ಮಾಡಿದಂತ ಹೇಳಿದರೆ, ಇದು ನನ್ನ ತಮ್ಮ ನೋಡಿ, ಬ್ಲ್ಯಾಕ್ ಶರ್ಟ್ ಕೊಂಬೂತಿದ್ದನಲ್ವ, ಅದು ತಮ್ಮ. ಸೊ ಹಾಗಾಗಿ ವಿಡಿಯೋ ಮಾಡಿದ್ದು.
ಸ್ಪಾನ್ಸರ್ ಯಾರು? ಧರ್ಮದಿಕ್ಕನ ಪೂರ ಬೋಡದಾ?
ಜಾತ್ರೆ ಓರಿ ನಾವು.
ಅದಾ.
ಈತ ಜಿಂಜೆಜ್ಜಿ ಈತೆ ನನ್ನ ಲಾಗಡ್ ತಾರ ಮರ.
ನೀರು ತಿನ್ನದೆಂತ ತೋರ ಏನಪ್ಪ?
ಇಮ್ಮೆ ಬತ್ತಿನಿ ನೇಮ ಗತ್ತಿ ಇಮ್ಮೆ ಬತ್ತಿನಿ ಹೊಂಗೇರಂದು ಬೈತೀನಿ ಅಲ್ಪ ಬಂಡಿದೈತೀನಿ ಎಂಗ್ಲ ಫ್ಯಾಮಿಲಿ ಹೊಣ್ಣುಳು ಸುಮಾರು ಉಲ್ಲ ಅಂತ.
ಆಯ್ ಉಂಗುನಿ ದಾಯಿಂದ ಗುಜ್ಜ ಇದಕ್ಕೆ ಒಂಗುತ್ತಿದ್ದಾರೆ ಬಾಳೆ ಬರುಡಿಗೆ.
ಆಯ್ತು ಅವರ
ಒಕ್ಕ ಹಾಡೆ ಬಂದು ಬಾಳೆ ಇದೆ ಪಾವ.
ಹೆಂಗ್ಲೈತೆ ಕೊಂಬು ಕೊನೆರಂಡಿ
ಆಯ್ ಯಾನ್ ವಿಡಿಯೋ ಅನ್ಪೆಂದು ಬರ್ತೇನೆ. ಅಲ್ಲ ಅಲ್ಲ ಅಲ್ಲ, ಬತ್ತೆ ಬತ್ತೆ ಬತ್ತೆ. ಎಂಕ್ಲೆಗಿಜ್ಜಾ? ಎಂಕ್ಲೆಗಿಜ್ಜಾ?
ಆವಂದವ ಪವನ್, ಪವನ್ ಆವಂದವ ಬಾರಿ ಬೇಜಾರ.
ಅಕ್ಕ ದಯ ಕಾಲಂದು ಕಾಲಂದು.
ಬರಿತಾ ಇಲ್ಲ.
ಅವರ ತಲೆಯನ್ನು ಬೊಂಡ ಕೆತ್ತಿದ್ದು ಗೈಸ್, ಅವರ ತಲೆ ಬೊಂಡ ಕೆತ್ತಿದ್ದು.
ತಲೆಯನ್ನು ಕ್ರಾಪ್ ಮಾಡ್ಬೇಕಂತೆ. ಇವತ್ತು ಮಾಡು, ಲಾಸ್ಟ್ ಟೈಮ್ TV 9.
ಅವರದ್ದು ತಲೆ ಬೊಂಡ ಕೆತ್ತಿದ್ದು.
It's my life, it's now or never.
ಎಂತ? ಅವರವರ ಐಫೋನ್ ಅನ್ನು ತೋರಿಸುದು ನೋಡಿ ಗೈಸ್. ಅವರದ್ದು ಐಫೋನ್ ಆಯ್ತಾ? ಕಮ್ಮಿದು ಐಫೋನ್, ಕಮ್ಮಿದು.
ನೇನ್ ದೆಪ್ಪೊಡಿ ಮುಲ್ ತೋಜಿ ಐಫೋನ್ ನೇನ್ ಕೈ ದೆಪ್ಪೊಡಿ.
ಇವನನ್ನು ನೋಡಿ, ಬೋದಲ್ಲ ನಿಂತದಿಲ್ಲಿ. ಎಂತ ಎಂತ?
ಸಮಯ 3 ಗಂಟೆ 30 ನಿಮಿಷ ಬೆಳಗ್ಗೆ.
30 ನಿಮಿಷ ಆಗಿಲ್ಲ.
ಮತ್ತೆಷ್ಟಾಯ್ತು ಹೇಳು?
ಬನ್ನಿ ಬನ್ನಿ, ಗಂಧ ಬೂಳಿಯ ತಕೊಂಡು ಬರುವ.
ಇವರ ಡಿಸ್ಕಷನ್ ಇನ್ನೂ ಕೂಡ ಮುಗಿಲಿಲ್ಲ. Big boss.
Big boss ಗಂಟೆ.
ಟೈಮ್. ಎಲ್ಲಿಯ? 3:24 ಆಯ್ತು ಗೈಸ್ ಟೈಮ್. ನೋಡಿ, ಅಪ್ಪು ಗಂಧ ಬುಲ್ಯ ತರ್ತಿದ್ದಾನೆ.
ಬರ್ಡೇ ಬಾಯ್ ಪತೊಲ್, ಬರ್ಡೇ ಬಾಯ್ ಇನ್ನಲ್ಲ ಇಜ್ಜ ಸರಿ ಎತ್ತಿ ಎತ್ತಿ ಆರೋಜಿ ಬಾಯಲ್ಲಿ ನೋಡಿ, 3.5 ಗಂಟೆ ಹೊತ್ತಿಗೆ ಗುಂಗುರು ಗುಂಗುರು. ಎಲ್ಲ ಬಾಯಾಗಿ ಕಳಿಸ್ತಿದ್ದಾರೆ ನೋಡಿ. ಆಯಿತು, ಕೋಲ ಎಲ್ಲ ಆಯಿತು. ಬೆಳಿಗ್ಗೆ 6:30 ಗಂಟೆ ಆಗಿದೆ. ಸೊ ಇದು ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ನಾಳೆ ಸಿಗೋಣ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ ಸರಿ, ಹಾಂ ಪೋಪ. ಹಾಂ, ಸಬ್ಸ್ಕ್ರೈಬ್ ಮಾಡಿ.